ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ. ಸೊ ಈ ಒಂದು ತರಗತಿಯಲ್ಲಿ ಮತ್ತೊಂದು ಎಚ್ ವೈ ಟಿ ಟಾಪಿಕ್ಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಎಲ್ಲರೂ ಈ ಒಂದು ಎಚ್ ವೈ ಟಿ ಟಾಪಿಕ್ಕನ್ನು ಎಚ್ ವೈ ಟಿ ಟಾಪಿಕ್ಕನ್ನು ಪೂರ್ತಿಯಾಗಿ ಕೇಳಿ. ಸಾಕಷ್ಟು ವಿಷಯಗಳನ್ನು ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾನು ನಿಮ್ಮ ಮುಂದೆ ಚರ್ಚಿಸಲಿದ್ದೇನೆ. ಆದ್ದರಿಂದ ನೀವು ತಪ್ಪದೇ ಏನು ಮಾಡಬೇಕು? ಸೊ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕು. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ವ್ಯಕ್ತಪಡಿಸಬೇಕು ಮತ್ತು ನಿಮಗೆ ಮಾಹಿತಿ ಇಷ್ಟವಾದರೆ ಮತ್ತೊಬ್ಬರಿಗೆ ಏನು ಮಾಡಿ, ಶೇರ್ ಮಾಡಿ ಅಂತಕ್ಕಂಥ ತಿಳಿಸುತ್ತಾ ಈ ಒಂದು ತರಗತಿಯನ್ನು ಪ್ರಾರಂಭಿಸ್ತೇನೆ. ಏನಪ್ಪ ಎಚ್ ವೈ ಟಿ ಟಾಪಿಕ್ ಅಂತಂತಂದರೆ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಬಹಳಷ್ಟು ಸುದ್ದಿನಲ್ಲಿದ್ದಾರೆ. ಮತ್ತು ಒಂದು ಇಶ್ಯೂ ಕೂಡ ಆಗಿತ್ತು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಮತ್ತೊಬ್ಬ ವಕೀಲರು, ನ್ಯಾಯಮೂರ್ತಿಗಳು ಏನು ಮಾಡಿದರು, ಅವರ ಮೇಲೆ ಶೂ ಎಸೆಯತಕ್ಕಂಥ ಪ್ರಕರಣ ಆಯಿತು. ಇದರಾಗಿ ಇದರಿಂದಾಗಿ ದೇಶಾದ್ಯಂತ ಸಾಕಷ್ಟು ಹೋರಾಟಗಳು ನಡೆದವು. ನಮ್ಮ ಕೋಲಾರ ಸಹ ಕೂಡ ಏನಾಗಿತ್ತು, ಒಂದು ದಿನದ ಮಟ್ಟಿಗೆ ಸ್ಟ್ರೈಕ್ ಆಗಿತ್ತು. ಆದ್ದರಿಂದಾಗಿ ಸೊ ಈ ಒಂದು ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಅಂತಕ್ಕಂಥದ್ದು ಸುದ್ದಿನಲ್ಲಿದೆ. ಈ ಒಂದು ವಿಷಯದ ಬಗ್ಗೆ ನಾವು ಸಾಕಷ್ಟು ವಿಷಯಗಳನ್ನು so basic to applied so ಅಂತಕ್ಕಂಥ ತಿಳ್ಕೊಂಡ್ರೆ, ಮುಂಬರ್ತಕ್ಕಂಥ ಎಕ್ಸಾಮಿನೇಷನಲ್ಲಿ ಈ ಒಂದು ಟಾಪಿಕ್ ಮೇಲೆ ನಾವು ಪಕ್ಕಾ ಕ್ವಶನ್ ಅಂತಕ್ಕಂಥದ್ದು ಹೇಳಬಹುದು. ಅದರಿಂದಾಗಿ ಸೊ ಈಗ ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನು ಯಾರು ನೇಮಕ ಮಾಡುತ್ತಾರೆ ಅಂತ ಗೊತ್ತಿರಬೇಕು ನಿಮಗೆ. ಭಾಳಷ್ಟು ಜನಕ್ಕೆ ಇದು ಗೊತ್ತಿರುತ್ತೆ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನು ಯಾರು ನೇಮಕ ಮಾಡ್ತಾರಪ್ಪ ಅಂತಂದರೆ, ಸಿ ಇದು ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತದ ರಾಷ್ಟ್ರಪತಿಗಳು under the article number one twenty ಫೋರ್ನ ಅಡಿನಲ್ಲಿ so ಏನು ಮಾಡ್ತಾರೆ, ಸಿ ಜೆ ಐಯನ್ನು ನೇಮಕ ಮಾಡುತ್ತಾರೆ. ಈಗ ಯಾಕೆ ಸುದ್ದಿನಲ್ಲಿದೆಯಪ್ಪ ಅಂತಂದರೆ, ಇತ್ತೀಚೆಗೆ ಐವತ್ತ ಮೂರನೆಯ ಮುಖ್ಯ ನ್ಯಾಯಮೂರ್ತಿಯಾದಂತಹ ಸೂರ್ಯಕಾಂತ್ ಅವರನ್ನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ದ್ರೌಪದಿ ಮುರ್ಮುರ್ ಅವರು ಏನು ಮಾಡಿದಾರಪ್ಪ ಅಂತಂದರೆ ಆಯ್ಕೆಯನ್ನು ಮಾಡಿದ್ದಾರೆ. ಅದಕ್ಕೆ ಈ ಒಂದು ಟಾಪಿಕ್ ಸುದ್ದಿದಲ್ಲಿರ್ತಕ್ಕಂಥದ್ದು. ನಿಮಗೆ ಎಕ್ಸಾಮಿನೇಷನಲ್ಲಿ ಬರ್ತದೆ, ಇತ್ತೀಚೆಗೆ ಆಯ್ಕೆಯಾದ ಐವತ್ತ್ಮೂರನೇ ಸಿ ಜೆ ಐ ಯಾರು ಅಂತ ಕೇಳ್ತಾರೆ. ಆಗ ನೀವೇನು ಮಾಡಬೇಕು? ಸೂರ್ಯಕಾಂತ್ರವರು. ಸೂರ್ಯಕಾಂತ್ರವರು ಯಾವ ರಾಜ್ಯಕ್ಕೆ ಸಂಬಂಧಿಸಿದವರು ಅಂತ ಕೇಳ್ತಾನೆ. ಯಾವ ರಾಜ್ಯಕ್ಕೆ ಸಂಬಂಧಿಸಿದವರು ಅಂತ, ಹರಿಯಾಣಕ್ಕೆ ಸಂಬಂಧಿಸಿದವರು. ಹಾಗಾದರೆ ಎಷ್ಟನೇ ಒಂದು ಸಿ ಜೆ ಅಂತ ಕೇಳ್ತಾನೆ, ಐವತ್ಮೂರನೇ ಸಿ ಜೆ ಆಗಿರ್ತಾರೆ. ಮತ್ತು ಮುಂದುವರೆದಂಗೆ ನಿಮಗೆ ಐವತ್ತೆರಡನೇ ಸಿ ಜೆ ಯಾರು ಅಂತಲೂ ಗೊತ್ತಿರಬೇಕು. ಐವತ್ತೆರಡನೇ ಸಿ ಜೆ ಆಗಿದ್ದು ಬಿ ಆರ್ ಗವಾಯಿ ಅಂತಕ್ಕಂಥವ್ರು. ನೋಡಿ, ಬಿ ಆರ್ ಗವಾಯಿರವರು ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಜಾಯ್ನಿಂಗ್ ಆಗ್ತಾರೆ. ಇದೇ ನವೆಂಬರ್ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಅವರ ರಿಟೈರ್ಮೆಂಟ್ ಆಗುತ್ತೆ.
ಅಂದರೆ ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಬಿ ಆರ್ ಗವಾಯಿ ಅಧಿಕಾರ ಸ್ವೀಕಾರ ಮಾಡಿದ್ದು ಮೇ ಹದಿನಾಲ್ಕಕ್ಕೆ ಎರಡು ಸಾವಿರದ ಇಪ್ಪತ್ತೈದು. ರಿಟೈರ್ಮೆಂಟ್ ಯಾವಾಗ ಆಗ್ತಾ ಇದೆ? ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತ್ಮೂರಕ್ಕೆ ಅವರ ರಿಟೈರ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು. ಈಗ ಮುಂದುವರೆದಂಗೆ ಏನಾಗ್ತದಂದರೆ, ಇವರ ರಿಟೈರ್ಮೆಂಟ್ ಆದ ತಕ್ಷಣ ಸೊ ಯಾರು ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಈಗ? ಸೂರ್ಯಕಾಂತ್ ಅಂತಕ್ಕಂಥವ್ರು ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಹಾಗಾದರೆ ಸಿ ಜೆ ಐದು ಅಧಿಕಾರದ ಅವಧಿ ಎಷ್ಟು ಅಂತ ಕೇಳ್ತಾನೆ ನಿಮಗೆ. ಸಿ ಜೆ ಐದು ಅಧಿಕಾರದ ಅವಧಿ ಎಷ್ಟು ಅಪ್ಪ ಅಂತಂದರೆ ಅರವತ್ತ ಐದು ವರ್ಷಗಳು. ಆರು ವರ್ಷಗಳು ಅಥವಾ ಅರವತ್ತೈದು ಅಂತ ಕೊಡ್ತಾನೆ, ಅಲ್ಲ, ಅರವತ್ತೈದು ವರ್ಷಗಳು ಆಗಿರಬೇಕು. ಅವ್ರು ಆರು ವರ್ಷ ಆದರೂ ಮಾಡ್ಕೊಳ್ಳಿ, ಏಳು ವರ್ಷ ಆದರೂ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ಅವರ ಅಧಿಕಾರ, ಅವ್ರದ್ದು ಒಂದು ಮ್ಯಾಕ್ಸಿಮಮ್ ಎಷ್ಟು ವರ್ಷಗಳವರೆಗೂ ಅಧಿಕಾರವನ್ನು ಮಾಡ್ಬೋದು ಅಂತಂದರೆ ಅರವತ್ತೈದು ವರ್ಷಗಳವರೆಗೂ ಅವರ ಅಧಿಕಾರವನ್ನು ಮಾಡ್ಬೋದು. ಅರವತ್ತೈದು ವರ್ಷ ಆಯಿತು ಅಂತಂದರೆ ಅವರು ಸೇವೆಯಲ್ಲಿ ಇರಲಿ ಇರುವಂಗೆ ಇಲ್ಲ, ಓಕೆನಾ? ಹಾಗಾಗಿ ಅವರ ಒಂದು ಅಧಿಕಾರದ ಅವಧಿ ಎಷ್ಟುವರೆಗೂ ಇರುತ್ತಪ್ಪ ಅಂತಂದರೆ ಅವರು ಓನ್ಲಿ ಸಿಕ್ಸ್ಟಿ ಫೈವ್ ಇಯರ್ಸ್ವರೆಗೂ ಇರ್ತಾರೆ ಅವರು. ಸೊ ನೆಕ್ಸ್ಟ್ ಈಗ ಹಾಗಾದರೆ ಅರವತ್ತ ಐದು ವರ್ಷ ಆದಮೇಲೆ ಸೊ ಅವರನ್ನು ನೇಮಕಾತಿ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಅವರನ್ನು ಪುನಃ ನೇಮಕಾತಿ ಮಾಡಲಿಕ್ಕೆ ಬರುವುದಿಲ್ಲ. ಒನ್ಸ್ ರಿಟೈರ್ಮೆಂಟ್ ಆಯಿತು ಅಂತಂದರೆ ಅವರು ಅಷ್ಟೇ. ಈಗ ನೆಕ್ಸ್ಟ್ ಮುಂದುವರೆದಂಗೆ ಸೊ ಈಗ ನೋಡಿ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನು ಹೆಂಗೆ ಸೆಲೆಕ್ಷನ್ ಮಾಡ್ತೀವಿ ಅಂತಕ್ಕಂಥದ್ದು. ಈಗ ನೋಡಿ, ಐವತ್ತ ಎರಡನೇ ಸಿ ಜೆ ಆಗಿ ಬಿ ಆರ್ ಗವಾಯಿ ಅವರು ಏನು ಮಾಡ್ತಾರೆ ಅಂತಂದರೆ, ಮುಂಬರ್ತಕ್ಕಂಥ ವ್ಯಕ್ತಿಯನ್ನು ಹಿರಿತನದ ಆಧಾರದ ಮೇಲೆ ಕಾನೂನು ಒಂದು ಇಲಾಖೆಗೆ ಆ ಹೆಸರನ್ನು ಏನು ಮಾಡ್ತಾರಪ್ಪ ಅಂತಂದರೆ ನಾಮಿನೇಟ್ ಮಾಡೋಗ್ತಾರೆ. ಕಾನೂನು ಸಚಿವಾಲಯಕ್ಕೆ ಏನು ಮಾಡ್ತಾರೆ, ಈ ಹೆಸರನ್ನು ಶಿಫಾರಸನ್ನು ಮಾಡ್ತಾರೆ. ಈಗ ಆ ಶಿಫಾರಸನ್ನು ಮಾಡಿದ ಆದಮೇಲೆ ಪ್ರೊಬಬಲಿ ಅದೇ ವ್ಯಕ್ತಿ ಏನಾಗ್ತಾನೆಪ್ಪ ಅಂತ ಸಿ ಜೆ ಆಗ್ತಾನೆ. ಮತ್ತು ಅದೇ ವ್ಯಕ್ತಿ ಕಡ್ಡಾಯ ಆಗಲೇಬೇಕಾ? ಇಲ್ಲ, ಆ ಸಂಪ್ರದಾಯ ನಮ್ಮಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲ. ಆದರೆ ಅದು ಪ್ರಬಲವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಹಾದಿ. ಹಾಗಾಗಿ ಸೊ ಏನು ಯಾರು ರಿಟೈರ್ಮೆಂಟ್ ಆಗ್ತಾರೋ ಅವರು ಏನು ಮಾಡ್ತಾರೆ ಅಂತಂದರೆ, ಒಂದು ಪ್ರಬಲವಾದಂಥ ಒಂದು ಏನೋ ಒಂದು ಸಿಸ್ಟಮ್ ಇದೆಯೋ ಆ ಸಿಸ್ಟಮ್ ಮುಖಾಂತರ ಏನು ಮಾಡ್ತಾರೆ, ಒಬ್ಬ ವ್ಯಕ್ತಿ ಹೆಸರನ್ನು ಯಾವ ಸಚಿವಾಲಯ ಕಳಿಸ್ತೀವಿ? ಕಾನೂನು ಸಚಿವಾಲಯಕ್ಕೆ ಶಿಫಾರಸನ್ನು ಮಾಡ್ತೀವಿ. ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ನಾಮಿನೇಟ್ ಮಾಡ್ತಾರೆ. ಅಂತಿಮವಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಸೊ ಏನು ಮಾಡ್ತಾರೆ ಅಂತಂದರೆ ಅಧಿಕೃತವಾಗಿ ಸಿ ಜೆ ಐಯನ್ನು ನೇಮಕ ಮಾಡ್ತಾರೆ under the article number one twenty ಫೋರ್ನ ಅಡಿನಲ್ಲಿ. ಸರ್ ಹಾಗಾದರೆ ಸೊ ಇವರನ್ನು ಎಲ್ಲ ನೇಮಕಾತಿಗಳು ಕೂಡ ಅವ್ರ ಹಿರಿತನದ ಆಧಾರದ ಮೇಲೆ ಬಂದಿದೆಯಾ ಅಂತಂದರೆ, ಸೊ ಇಲ್ಲಿ ಇದು ಕೂಡ ಆಗಿಲ್ಲ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸೊ ಏನು ಮಾಡಿದ್ದಾರೆ ಅಂದರೆ, ಈ ಒಂದು ಸಿಸ್ಟಮ್ ವೈಲೇಟ್ ಆಗಿದೆ. ಏನು ಹಿರಿತನದ ಆಧಾರದ ಮೇಲೆ ಹೆಸರನ್ನು ಕೊಟ್ಟಿದ್ರು, ಅದೇ ಹೆಸರೇ ಸಿ ಜೆ ಆಗಿರಲಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನ್ಯಾಯಮೂರ್ತಿ ಎ ಎನ್ ರೇ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನ್ಯಾಯಮೂರ್ತಿ ಎಂ ಎಚ್ ಬೇಗ್ ಅವರ ನೇಮಕಾತಿಗಳಲ್ಲಿ ಆ ನಿಯಮವನ್ನು ಏನು ಮಾಡಿರುತ್ತೋ ಅಪ್ಲೈ ಮಾಡಲಿಲ್ಲ ಇಲ್ಲಿ. ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಕಡ್ಡಾಯವಾಗಿ ಆ ನಿಯಮವನ್ನು ಮಾಡಲೇಬೇಕಂತಕ್ಕಂಥದ್ದು ನಮ್ಮ ಕಾನ್ಸ್ಟಿಟ್ಯೂಷನ್ ಇಲ್ಲ, ಗೊತ್ತಿರಬೇಕು ನಿಮಗೆ. ಹೀಗಾಗಿ ಸೊ ಈಗ ಸೂರ್ಯಕಾಂತ್ರವರು ಯಾವ ಒಂದು ಆಧಾರದ ಮೇಲೆ ಬರಿ ಬಂದಿದ್ದಾರಪ್ಪ ಅಂತಂದರೆ, ಹಿರಿತನದ ಆಧಾರದ ಮೇಲೆ. ಅವರ ಹೆಸರನ್ನು ರೆಕಮೆಂಡ್ ಮಾಡಿದ್ದಾರು B R Gavai. B R Gavai ಎಲ್ಲಿ ರೆಕಮೆಂಡ್ ಮಾಡಿದ್ರು? ಕಾನೂನು ಸಚಿವಾಲಯಕ್ಕೆ ರೆಕಮೆಂಡನ್ನು ಮಾಡಿದರು. ಹಾಗಾಗಿ ಅಂತಿಮವಾಗಿ ಐವತ್ಮೂರನೇ ಸಿ ಜೆ ಆಗಿ ಯಾರು ಘೋಷಣೆ ಮಾಡಿದರು? President of India. President of India ಯಾರಾಗಿದ್ದಾರೆ? ದ್ರೌಪದಿ ಮುರ್ಮು. ಸೊ ಇಷ್ಟು ನಿಮಗೆ ಸೀಕ್ವೆನ್ಸ್ ಆಫ್ ಆರ್ಡರ್ ಗೊತ್ತಿರಬೇಕು. ನೆಕ್ಸ್ಟ್, ಮುಖ್ಯ ನ್ಯಾಯಮೂರ್ತಿಗಳ ಪಾತ್ರ ಏನು ಮತ್ತು ಅವರ ಅಧಿಕಾರಗಳೇನೇನು? ಈಗ ನೋಡಿ, ನಿಮಗೊಂದು ಗೊತ್ತಿರಬೇಕು, ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು? ಇದೇ ಸಿ ಜೆ ಐ. ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ಭಾರತದ ಮುಖ್ಯ ನ್ಯಾಯಮೂರ್ತಿಗಳು. ಎರಡನೇ ಪಾಯಿಂಟ್. ಮತ್ತು ಮಾಸ್ಟರ್ ಆಫ್ the roster, ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣಗಳನ್ನು ವಿಚಾರಣೆ ಮಾಡಲು ಪೀಠಗಳನ್ನು ರಚಿಸ್ತಕ್ಕಂಥ ಸಂಪೂರ್ಣ ಅಧಿಕಾರ ಯಾರಿಗಿದೆ? ಪ್ರೆಸಿಡೆ ಸಿ ಜೆ ಐಗಿದೆ. ಪ್ರಕರಣಗಳನ್ನು ಎಷ್ಟು ಜನ ನೇಮಕ ಮಾಡಬೇಕು, ಈಗ three bench, five bench, thirteen bench ಅಂತೆಲ್ಲ ಮಾಡ್ತಾರಲ್ವ, ಅಂತಿಮವಾಗಿ ಇದನ್ನು ನೇಮಕಾತಿ ಮಾಡ್ತಕ್ಕಂಥ ಸಂಪೂರ್ಣ ಅಧಿಕಾರ ಯಾರಿಗಿದೆ? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗಿದೆ. ಎಷ್ಟು ಜನ ನ್ಯಾಯಾಧೀಶರು ಈ ಕೇಸನ್ನು ತಗೊಳ್ಬೇಕು, ಇದನ್ನು ಜ ಡಿಸ್ ಚರ್ಚೆಯನ್ನು ಮಾಡಬೇಕು, ಈ ಎಲ್ಲ ಅಧಿಕಾರಗಳು ಯಾರಿಗಿದೆಯಪ್ಪ ಅಂತಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕಂಡು ಇದೆ. ನೆಕ್ಸ್ಟ್, ಸಂವಿಧಾನದ article number one twenty seven, ಸಂವಿಧಾನ article number one twenty seven ಅಡಿಯಲ್ಲಿ ಅಗತ್ಯ ಬಿದ್ದಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹಂಗಾಮಿ ನ್ಯಾಯಾಧೀಶರ ನೇಮಿಸ್ಕೊಳ್ಬೋದು. ಈಗ ಸುಪ್ರೀಂ ಕೋರ್ಟಕ್ಕೆ ಸಾಕಷ್ಟು ಏನು ಮಾಡುವಂಥದ್ದು, ಕೆಲಸ ಕಾರ್ಯ ಒತ್ತಡ ಆದಾಗ ಅಲ್ಲಿ ನ್ಯಾಯಾಧೀಶರ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಆರ್ಟಿಕಲ್ ನಂಬರ್ ಒನ್ ಟ್ವೆಂಟಿ ಸೆವೆನ್ನ ಅಡಿನಲ್ಲಿ ಸೊ ಏನು ಮಾಡ್ಬೋದು, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತಾತ್ಕಾಲಿಕ ಒಂದು ನ್ಯಾಯಾಧೀಶರನ್ನು ನೇಮಕಾತಿ ಮಾಡಿಕೊಳ್ಳಬಹುದು. ನೆಕ್ಸ್ಟ್, ಆ ಸಂವಿಧಾನದ ನೂರ ಮೂವತ್ತೊಂದನೇ ನೂರ ಮೂವತ್ತನೇ ಅನುಚ್ಛೇದ ಪ್ರಕಾರ ನೂರ ಮೂವತ್ತನೇ ಅನುಚ್ಛೇದದ ಪ್ರಕಾರ ರಾಷ್ಟ್ರಪತಿಯವರ ಅನುಮೋದನೆಯನ್ನು ಪಡೆದು, ನೂರ ಮೂವತ್ತನೇ ಅನುಚ್ಛೇದದ ಪ್ರಕಾರ ರಾಷ್ಟ್ರಪತಿಯವರ ಅನುಮೋದನೆಯನ್ನು ಪಡೆದು ಸೊ ಏನು ಮಾಡುವಂಥದ್ದು, ಪ್ರಧಾನ ಪೀಠವನ್ನು ಮತ್ತೊಂದು ಕಡೆ ವರ್ಗಾವಣೆ ಮಾಡಬಹುದು. ಯಾವುದರಲ್ಲಿದೆ? ಆರ್ಟಿಕಲ್ ನಂಬರ್ ಒನ್ ತರ್ಟಿ, ನೂರ ಮೂವತ್ತನೇ ಅನುಚ್ಛೇದದ ಪ್ರಕಾರ ಪ್ರಧಾನ ಪೀಠವನ್ನು ದೆಹಲಿಯಿಂದ ಬೇರೆ ಯಾವುದೇ ಸ್ಥಳಕ್ಕೆ ಏನು ಮಾಡ್ಬೋದು, ಅದನ್ನು ವರ್ಗಾಯಿಸಬಹುದು. ಇದು ಈ ಪವರ್ ಯಾರಿಗಿದೆ? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗಿದೆ. ಮತ್ತೊಂದು ಮೋಸ್ಟ್ ಇಂಪಾರ್ಟೆಂಟು, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳು ಈ ಎರಡೂ ಹುದ್ದೆಗಳು ಏಕಕಾಲದಲ್ಲಿ ಖಾಲಿಯಾದಾಗ, ಈಗ ರಾಷ್ಟ್ರಪತಿನೂ ಇಲ್ಲ ಉಪರಾಷ್ಟ್ರಪತಿನೂ ಇಲ್ಲ, ಇಂಥ ಸಂದರ್ಭದಲ್ಲಿ ಹಂಗಾಮಿ ರಾಷ್ಟ್ರಪತಿಯಾಗಿ ಯಾರು ಕೆಲಸ ಮಾಡಬಹುದು? ಇದೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯವನ್ನು ಮಾಡಬಹುದು. ಮತ್ತು ಇದನ್ನು ಯಾವುದರ ಒಂದು ಅಡಿನಲ್ಲಿ ಮಾಡಲಾಗಿದೆಯಪ್ಪ ಅಂತಂದರೆ ರಾಷ್ಟ್ರಪತಿಗಳ ಕಾರ್ಯಗಳ ನಿರ್ವಹಣಾ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ನೈನ್ ಇಂಪಾರ್ಟೆಂಟ್ ನೋಡಿ. ರಾಷ್ಟ್ರಪತಿಗಳ ಕಾರ್ಯಗಳ ನಿರ್ವಹಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಅಡಿನಲ್ಲಿ ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿ ಎರಡೂ ಖಾಲಿಯಾದಾಗ ಅವರ ಸ್ಥಾನವನ್ನು ಯಾರು ತುಂಬಬಹುದು? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತುಂಬಬಹುದು. ಫಾರ್ ಎಕ್ಸಾಂಪಲ್ ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಂದಿನ ರಾಷ್ಟ್ರಪತಿಯಾದಂಥ ವಿ ವಿ ಗಿರಿ ಅವರು ರಾಜೀನಾಮೆಯನ್ನು ನೀಡಿದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ನ್ಯಾಯಮೂರ್ತಿ ಹಿದಾಯತುಲ್ಲಾರವರು ಏನು ಮಾಡ್ತಾರಪ್ಪ ಅಂತಂದರೆ ಹಂಗಾಮಿ ರಾಷ್ಟ್ರಪತಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಬಹಳ ಇಂಪಾರ್ಟೆಂಟ್ ನೋಡಿ, ಮೊಟ್ಟ ಮೊದಲ ಬಾರಿಗೆ ಹಂಗಾಮಿ ರಾಷ್ಟ್ರಪತಿಯಾಗಿ ಸೇವೆಯನ್ನು ಮಾಡಿದಾರಪ್ಪ ಅಂತಂದರೆ ಹಿದಾಯತ್ ಉಲ್ಲಾ. ಯಾವಾಗ ರಾಷ್ಟ್ರಪತಿ ಆಗಿದ್ರು? ವಿ ವಿ ಗಿರಿ ಅವರು. ಹಾಗಾಗಿ ಸೊ ಮೊಟ್ಟ ಮೊದಲ ಬಾರಿಗೆ ಏನು ಮಾಡ್ತಾರೆ, ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ ಸಿ ಜೆ ಯಾರು ಅಂತ ಕೇಳ್ತಾನೆ, ಹಿದಾಯತ್ ಉಲ್ಲಾರವರು. ಮತ್ತು ಪ್ರಮುಖ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗೊತ್ತಿರಬೇಕು ನಿಮಗೆ. ಸ್ವತಂತ್ರ ಭಾರತದ ಮೊದಲ ಸಿ ಜೆ ಯಾರು ಅಂತ ಕೇಳ್ತಾನೆ. ಒನ್ ಲೈನರ್ ಒನ್ ಲೈನರ್ಸ್ ಇವೆಲ್ಲ. ಮೊದಲ C J H J Kania ಅಂತ ಬರ್ತದೆ. ಮೊದಲ C J H J Kania ಅಂತ ಬರ್ತದೆ. ಮತ್ತೆ ಅತೀ ದೀರ್ಘಕಾಲ ಸಿ ಜೆ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳ್ತಾನೆ, why we Chandrachud. Why we Chandrachud ಏಳು ವರ್ಷ ನಾಲ್ಕು ತಿಂಗಳು. ಅದಕ್ಕೆ ನಾನು ಹೇಳಿದ್ದು ಆರು ವರ್ಷಗಳು ಅಂತ ಕಡ್ಡಾಯ ಅಲ್ಲ ಅವರಿಗೆ. ಯಾಕಂತಂದರೆ why we Chandrachud ರವರು ಏಳು ವರ್ಷ ನಾಲ್ಕು ತಿಂಗಳುಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಅದಕ್ಕಾಗಿ ಅವ್ರು ಆರು ವರ್ಷ ಅಥವಾ ಅರವತ್ತು ಅರವತ್ತೈದು ವರ್ಷ ಅಂತಂದರೆ ಅದು ತಪ್ಪದು. ಆರು ವರ್ಷ ಅಂತಕ್ಕಂಥದ್ದು ಇಲ್ಲ, ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲ. ಅರವತ್ತೈದು ವರ್ಷ ಅಂತಕ್ಕಂಥದ್ದು ಇದೆ, ಆರು ವರ್ಷ ಅಂತಕ್ಕಂಥದ್ದು ಇಲ್ಲ. ಯಾಕಂತಂದರೆ why we Chandrachud ಏಳು ವರ್ಷ ನಾಲ್ಕು ತಿಂಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ.
ನೆಕ್ಸ್ಟು ಮತ್ತು ಈ ಸಾರ್ವಜನಿಕ ಹಿತಾಸಕ್ತಿಯನ್ನು ಸಾರ್ವಜನಿಕ ಹಿತಾಸಕ್ತಿಯನ್ನು ಪರಿಚಯಿಸಿದ್ಯಾರು ಅಂತ ಕೇಳ್ತಾರೆ ನೋಡಿ, ಪಿ ಎನ್ ಭಗವತಿ ಅಂತ. ಪಿ ಐ ಎಲ್ ಸಾರ್ವಜನಿಕ ಹಿತಾಸಕ್ತಿಯನ್ನು ಪರಿಚಯಿಸಿದ್ದು ಪಿ ಎನ್ ಭಗವತಿ. ಸೊ ಅವರು ಹದಿನೇಳನೇ ಸಿ ಜೆ ಆಗಿದ್ದರು. ಭಾರತದ ಹದಿನೇಳನೇ ಸಿ ಜೆ ಆಗಿದ್ದಕ್ಕಂಥ ಭಗವತಿ, ಪಿ ಎನ್ ಭಗವತಿರವರು ಸೊ ಏನು ಮಾಡಿದ್ರು? ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಪರಿಚಯಿಸಿದರು. ನೆಕ್ಸ್ಟ್ ನೋಡಿ, ಮೊದಲ ದಲಿತ ನ್ಯಾಯಮೂರ್ತಿ ಯಾರು ಅಂತ ಕೇಳ್ತಾನೆ, ಬಾಲಕೃಷ್ಣನ್. ದಲಿತ ಒಬ್ಬ ಸಿ ಜೆ ಯಾರು ಅಂತ ಕೇಳ್ತಾನೆ, ಬಾಲಕೃಷ್ಣನ್ ಅಂತ ಹೇಳ ಹೇಳ್ಬೇಕು ಹೇಳ್ಬೇಕಾಗತ್ತೆ. ನೆಕ್ಸ್ಟು, ತಂದೆ ಮತ್ತು ಮಗ ಇಬ್ಬರೂ ನ್ಯಾಯಮೂರ್ತಿಗಳ ಸೇವೆ ಸಲ್ಲಿಸಿದರು. Why we Chandrachud, ಅವರ ಮಗ D Y Chandrachud. Y V Chandrachud, D Y Chandrachud. ಬಹಳ ಇಂಪಾರ್ಟೆಂಟು. ಮೊದಲ ಬೌದ್ಧ ಮುಖ್ಯ ನ್ಯಾಯಮೂರ್ತಿ ಅಂತ ಕೇಳ್ತಾನೆ. ಬೌದ್ಧ ಮುಖ್ಯ ನ್ಯಾಯಮೂರ್ತಿ ಅಂತಂದರೆ B R Gavai. B R Gavai ಅಂತಂದರೆ ಭೂಷಣ್ ರಾಮಕೃಷ್ಣ ಗವಾಯಿ. ಬಹಳ ಇಂಪಾರ್ಟೆಂಟ್ ನೋಡಿ. ಸೊ ಇಷ್ಟು ಏನಾಗ್ತಂತಂದರೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸಂಬಂಧಿಸಿದಂತೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು. ಮತ್ತು ಈ ಒಂದು ಎಮ್ ಸಿ ಕ್ಯೂ ಅಂತ ನೋಡೋದಾದರೆ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಯಾರಿಗೆ ಸಂಬಂಧಿಸಿದಂತೆ? ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಒಂದನೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳು ಎರಡೂ ಹುದ್ದೆಗಳು ಏಕಕಾಲದಲ್ಲಿ ಖಾಲಿಯಾದಾಗ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಅಥವಾ ಅರ್ಹರಾಗಿರುತ್ತಾರೆ. ಎರಡನೇ ಆಪ್ಷನ್ ಇದೆ ನೋಡಿ, ಸರ್ವೋಚ್ಚ ನ್ಯಾಯಾಲಯದ ಅತ್ಯಂತ ಹಿರಿಯ ನ್ಯಾಯಾಧೀಶರನ್ನ ಉತ್ತರಾಧಿಕಾರಿಯಾಗಿ ನೇಮಿಸುವುದು ಭಾರತದ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿರುವ ಕಟ್ಟುನಿಟ್ಟಾದ ಕಾನೂನುಬದ್ಧ ನಿಯಮವಾಗಿದೆ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ನಂಬರ್ ಎ ಒಂದು ಮಾತ್ರ, ಆಪ್ಷನ್ ನಂಬರ್ ಬಿ ಎರಡೂ ಮಾತ್ರ, ಆಪ್ಷನ್ ನಂಬರ್ ಮೂರು ಒಂದು ಮತ್ತು ಎರಡೂ ಮಾತ್ರ, ಆಪ್ಷನ್ ನಂಬರ್ ನಾಲ್ಕು ಈ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಸೊ ನೋಡಿ, ಇಷ್ಟು ನಿಮಗೆ ಸಿ ಜೆ ಬಗ್ಗೆ ತಿಳ್ಕೊಂಡ್ರೆ ಡೆಫಿನೆಟ್ಲಾಗಿ ನಿಮಗೆ ಎಕ್ಸಾಮಿನೇಷನಲ್ಲಿ ಮಾರ್ಕ್ಸ್ ಬರುವಂಥ ಒಂದು ಪಾಸಿಬಿಲಿಟಿ ಹೆಚ್ಚಾಗಿರ್ತದೆ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿ ಮುಗಿಸ್ತೇನೆ. ಮುಂಬರ್ತಕ್ಕಂಥ ತರಗತಿನಲ್ಲಿ ಮತ್ತೊಂದು ಎಚ್ ವೈ ಟಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೀವೇನು ಮಾಡಿ, ಸೊ ಸಾಕಷ್ಟು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅದರ ಜೊತೆ ನಿಮಗೆ ನಾನು ಎಚ್ ವೈ ಟಿ ಟಾಪಿಕ್ಸನ್ನು ನೀಡೋದರ ಮುಖಾಂತರ ನಿಮ್ಮ ಒಂದು ಯಶಸ್ಸಿಗೆ ನನ್ನ ಒಂದು ಸಹಾಯವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. Thank you so much.